ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವತ್ತು ಶಿಕ್ಷಕರ ದಿನಾಚರಣೆ. ಆ ಮಕ್ಕಳು ಕೂಡ ಸ್ಕೂಲಿಗೆ ಹೋಗಿ ಬಹಳ ಅದ್ದೂರಿಯಾಗಿ ಸಂಭ್ರಮದಿಂದ ಶಿಕ್ಷಕರ ದಿನಾಚರಣೆಯನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ರತಿದಿನಕ್ಕಿಂತ ಇವತ್ತು ವಿಶೇಷವಾಗಿ ರೆಡಿಯಾಗಿ, ಅಂದ್ರೆ ಮುದ್ಮುದ್ದಾಗಿ ರೆಡಿಯಾಗಿ ಅಪ್ಪ ಅಮ್ಮನಿಗೆ ಟಾಟಾ ಬೈ ಬೈ ಹೇಳಿ ಸ್ಕೂಲ್ ವ್ಯಾನ್ನಲ್ಲಿ ಹೊರಟಿದ್ರು. ಭವಿಷ್ಯದ ಬಗ್ಗೆ ಆ ಮಕ್ಕಳಿಗೆ ಅದು ಎಷ್ಟು ಕನಸಿತ್ತು ಏನೋ ಗೊತ್ತಿಲ್ಲ. ಮಕ್ಕಳಿಗಿಂತ ಆ ಮಕ್ಕಳನ್ನ ಹೆತ್ತಂತ ಪೋಷಕರು ಆ ಮಕ್ಕಳ ಭವಿಷ್ಯದ ಬಗ್ಗೆ ಅದು ಏನೇನೆಲ್ಲ ಕನಸನ್ನ ಕಾಣ್ತಿದ್ರೋ ಗೊತ್ತಿಲ್ಲ. ಆದರೆ ಇವತ್ತು ನಡೆದಂತ ಅತ್ಯಂತ ಭೀಕರವಾದಂಥ ಅಪಘಾತ ಮಕ್ಕಳು ಹಾಗೆ ಪೋಷಕರ ಕನಸನ್ನ ನುಚ್ಚು ನೂರಾಗುವಂತೆ ಮಾಡಿದೆ. ಬಂಧುಗಳೇ, ಒಂದೊಂದು ದೃಶ್ಯವೂ ಕೂಡ ನಮ್ಮೆಲ್ಲರ ಎದೆ ನಡುಗಿಸುತ್ತೆ. ದಯವಿಟ್ಟು ಕ್ಷಮಿಸಿ, ಆ ದೃಶ್ಯವನ್ನ ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಆತಂಕವನ್ನ ಹೆಚ್ಚಿಸುವಂತಹ ದೃಶ್ಯ, ಅಥವಾ ನಮ್ಗೆ ಯಾರಿಗೂ ಕೂಡ ಆ ದೃಶ್ಯವನ್ನ ನೋಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮಕ್ಕಳ ನರಳಾಟ, ಆ ಮಕ್ಕಳ ಕಾಲು ತುಂಡಾಗಿರುವಂತಹ ದೃಶ್ಯ, ಆ ಮಕ್ಕಳು ಚೀರಾಡ್ತಿರೋದು, ಅವರ ಆಕ್ರಂದನ, ಮತ್ತೊಂದು ಕಡೆಯಿಂದ ಪೋಷಕರ ಕಣ್ಣೀರು, ಅದ್ಯಾವುದನ್ನೂ ಕೂಡ ನೋಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗಿನ ಅತ್ಯಂತ ಭೀಕರವಾದಂಥ ಅಪಘಾತ. ವಿವರವನ್ನ ಗಮನಿಸ್ತಾ ಹೋಗೋಣ, ಏನು ಎತ್ತ ಅಂತ ಹೇಳಿ. ಒಂದು ವೇಳೆ ರಾಯಚೂರಿನ ಕಪಗಲ್ ಗ್ರಾಮ, ಮಾನ್ವಿ ವ್ಯಾಪ್ತಿಗೆ ಬರುವಂತ ಕಪಗಲ್ ಗ್ರಾಮದ ಸಮೀಪ ನಡೆದಿರುವಂತ ಘಟನೆ ಇದು. ಆ ಮಕ್ಕಳು ಲೋಯಲ್ ಶಾಲೆ ಅಂತ ಇದೆ ಮಾನ್ವಿಯಲ್ಲಿ, ಆ ಶಾಲೆಗೆ ಹೋಗ್ತಾ ಇದ್ದಂತ ಮಕ್ಕಳು ಹೆಚ್ಚು ಕಡಿಮೆ ಆ ಸ್ಕೂಲ್ ವ್ಯಾನ್ನಲ್ಲಿ ನಲವತ್ತು ಮಕ್ಕಳು ಪ್ರಯಾಣವನ್ನ ಮಾಡ್ತಾ ಇದ್ರು. ಇನ್ನೇನು ಸ್ವಲ್ಪ ದೂರ ಹೋಗಿದ್ರೆ ಸ್ಕೂಲಿಗೆ ರೀಚ್ ಆಗ್ತಾ ಇದ್ರು. ಮಾನ್ವಿಯ ಲೋಯಲ್ ಶಾಲೆ ಅಂದಲ್ಲ, ಆ ಶಾಲೆಗೆ ಆ ಮಕ್ಕಳು ರೀಚ್ ಆಗ್ತಾ ಇದ್ರು. ಪ್ರತಿದಿನದ ರೀತಿಯಲ್ಲಿ ಡ್ರೈವರ್ ಕೂಡ ಆ ಸ್ಕೂಲ್ ವ್ಯಾನನ್ನ ತೆಗೆದುಕೊಂಡು ಹೋಗ್ತಾ ಇದ್ದ. ಹೀಗಿರುವಂತ ಸಂದರ್ಭದಲ್ಲಿ ಈ ಕಪಗಲ್ ಗ್ರಾಮದ ಸಮೀಪ ಒಂದು ತಿರುವಿನಲ್ಲಿ ಎದುರುಗಡೆಯಿಂದ ಸರ್ಕಾರಿ ಬಸ್ ಬರುತ್ತೆ, K S R T C bus ಬರುತ್ತೆ. ಆ ಬಸ್ ಬರ್ತಾ ಇದ್ದ ಹಾಗೆ ಇಬ್ಬರಿಗೂ ಕೂಡ ಕಂಟ್ರೋಲ್ ತಪ್ಪಿಬಿಟ್ಟಿದೆ. ಸ್ಕೂಲ್ ವ್ಯಾನ್ ಡ್ರೈವರ್ಗೂ ಕಂಟ್ರೋಲ್ ತಪ್ಪಿದೆ, ಆ ಕಡೆಯಿಂದ K S R T C bus ಡ್ರೈವರ್ಗೂ ಕೂಡ ಕಂಟ್ರೋಲ್ ತಪ್ಪಿದೆ. ಮುಖಾಮುಖಿ ಡಿಕ್ಕಿ ಆಗಿದೆ. ಯಾವ ಪರಿಯಾದಂತ ಮುಖಾಮುಖಿ ಡಿಕ್ಕಿ ಅಂದ್ರೆ ಪರಸ್ಪರ ಎರಡೂ ಬಸ್ಸುಗಳು ಕೂಡ ಅಂಟ್ಕೊಂಡು ಬಿಟ್ಟಿದ್ದಾವೆ. ಆ ಎರಡೂ ಬಸ್ಗಳನ್ನ ಬೇರ್ಪಡಿಸೋದಕ್ಕೆ ಜೆ ಸಿ ಬಿ ಸೇರಿದಂತೆ ಇತರೆ ವಾಹನಗಳನ್ನು ತರುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು. ಅಷ್ಟರ ಮಟ್ಟಿಗೆ ಎರಡೂ ವಾಹನಗಳು ಕೂಡ ಅಂಟ್ಕೊಂಡು ಬಿಟ್ಟಿದ್ದಾವೆ. ಆ ಪರಿಯಾದಂಥ ಭೀಕರವಾದಂಥ ಅಪಘಾತ. ಯಾರದ್ದು ತಪ್ಪು, ನಾನಾ ರೀತಿಯಾದಂಥ ವ್ಯಾಖ್ಯಾನ ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಒಂದಷ್ಟು ಮಂದಿ ಸರ್ಕಾರಿ ಬಸ್ನವ್ರದೇ ತಪ್ಪು ಅಂದ್ರೆ ಇನ್ನೊಂದಷ್ಟು ಕಡೆಯಿಂದ ಸ್ಕೂಲ್ ವ್ಯಾನ್ ಡ್ರೈವರ್ದು ತಪ್ಪು ಅಂತ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಇವರಿಬ್ಬರ ನಿರ್ಲಕ್ಷ್ಯಕ್ಕೆ, ಇವರಿಬ್ಬರ ಬೇಜವಾಬ್ದಾರಿತನಕ್ಕೆ, ಇವರಿಬ್ಬರು ಬಹಳ ವೇಗವಾಗಿ ಹೋಗಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿ ಹೋಗ್ತಿದ್ರಲ್ಲ, ಅದಕ್ಕೆ ಇವತ್ತು ಅದೆಷ್ಟೋ ಕುಟುಂಬಗಳು ನರಳಾಡುವಂಥ ಪರಿಸ್ಥಿತಿ, ಅದೆಷ್ಟೋ ಕುಟುಂಬಗಳು ಒದ್ದಾಡುವಂಥ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಘಟನೆಯಲ್ಲಿ ಆದಂಥ ಆ ಪರಿಣಾಮ ಇದೆಯಲ್ಲ, ಸಾಮಾನ್ಯ ಅಲ್ಲ. ಆ ಸ್ಕೂಲ್ ವ್ಯಾನಲ್ಲಿ ನಾನು ಆಗ್ಲೇ ಹೇಳಿದಾಗ ಹೆಚ್ಚು ಕಡಿಮೆ ನಲವತ್ತು ಮಕ್ಕಳಿದ್ರು. ಆ ನಲವತ್ತು ಮಕ್ಕಳಲ್ಲಿ ಹದಿನೇಳು ಮಕ್ಕಳಿಗೆ ಗಂಭೀರವಾದಂಥ ಗಾಯ ಆಗಿದೆ. ಅದರಲ್ಲಿ ಇಬ್ಬರು ಮಕ್ಕಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ನಡುವೆಯೇ ಪ್ರಾಣ ಹೊರಟೋಗಿ ಬಿಟ್ಟಿದೆ. ಸಮರ್ಥ ಅಮರೇಶ್ ಅಂತ ಹೇಳಿ ಈ ಕುಡುಡಿ ಅಂತ ಒಂದು ಗ್ರಾಮ ಬರುತ್ತೆ ಮಾನ್ವಿ ಸಮೀಪ, ಆ ಗ್ರಾಮದ ಸಮರ್ಥ ಏಳು ವರ್ಷದ ಹುಡುಗ.
ಹಾಗೆ ಅದೇ ಗ್ರಾಮದ ಶ್ರೀಕಾಂತ್ ಮಾರೇಶ್ ಅಂತ ಹನ್ನೆರಡು ವರ್ಷದ ಹುಡುಗ. ಇಬ್ಬರು ಮಕ್ಕಳ ಪ್ರಾಣ ಹೊರಟೋಗಿ ಬಿಟ್ಟಿದೆ. ಇಬ್ಬರನ್ನು ಕೂಡ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಈಗ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅದರಲ್ಲಿ ಮೂವರು ಮಕ್ಕಳ ಸ್ಥಿತಿ ಗಂಭೀರ ಅಂತ ಹೇಳಲಾಗ್ತಿದೆ. ಹಾಗೆ ಡ್ರೈವರ್ ಸ್ಥಿತಿ ಸ್ಥಿತಿಯು ಕೂಡ, ಸ್ಕೂಲ್ ವ್ಯಾನ್ ಡ್ರೈವರ್ ಸ್ಥಿತಿಯು ಕೂಡ ಗಂಭೀರ ಅಂತೆ. ಅವರಿಗೂ ಕೂಡ ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ ಬಹಳ ಭೀಕರ, ನೋಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಂದ್ರೆ ಆ ಮಕ್ಕಳ ಕಾಲು ಕಟ್ಟಾಗ್ಬಿಟ್ಟಿದೆ. ದಯವಿಟ್ಟು ಕ್ಷಮಿಸಿ, ನಾನು ಆರಂಭದಲ್ಲೇ ಹೇಳಿದ ವಿಡಿಯೋವನ್ನು ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಅದರ ಆ ಪರಿಣಾಮ ಏನು ಎತ್ತ ಅನ್ನೋದು ಬಹಳ ನೀಟಾಗಿ ಅರ್ಥ ಆಗಿಬಿಡುತ್ತೆ. ಮುಂಗಾಲಿನವರೆಗೆ ಸಂಪೂರ್ಣ ಕಾಲು ಕಟ್ಟಾಗಿ ಬಿಟ್ಟಿದೆ. ಆ ಮಕ್ಕಳ ದೇಹವನ್ನ ತೆಗೆದುಕೊಂಡು ಹೋಗೋಕೆ ಬಂದಂತಹ ಸ್ಥಳೀಯರು ಒಂದಷ್ಟು ಜನ ಅವರೇ ಬೆಚ್ಚಿ ಬೀಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರಿಗೆ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಅವರೇ ಜೋರಾಗಿ ಕೂಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಮಕ್ಕಳು ಆ ನೋವನ್ನ, ಆ ಸಂಕಟವನ್ನ ಅದು ಹೇಗೆ ಸಹಿಸ್ಕೊಳ್ತಿದ್ದಾವೋ ಗೊತ್ತಿಲ್ಲ. ದೊಡ್ಡವರಾದ್ರೆ ಬಿಡಿ ಒಂದು ಲೆಕ್ಕಾಚಾರ, ನೋವು ಪ್ರತಿಯೊಬ್ಬರಿಗೂ ನೋವೇ, ಆದ್ರೆ ದೊಡ್ಡವರಾದ್ರೆ ಬೇರೆ ಲೆಕ್ಕಾಚಾರ. ಆದ್ರೆ ಮಕ್ಕಳು ಇವೆಲ್ಲ ಒಂದನೇ ಕ್ಲಾಸು, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಓದ್ತಿರುವಂತಹ ಮಕ್ಕಳು ಕಾಲು ಸಂಪೂರ್ಣವಾಗಿ ಕಟ್ಟಾಗಿ ಬಿಟ್ಟಿದೆ. ಆ ಮಕ್ಕಳಿಗೆ ಏನಾಗ್ತಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಆ ನೋವನ್ನ ತಡ್ಕೊಳಕ್ ಮಕ್ಕಳಿಗೆ ಸಾಧ್ಯ ಆಗ್ತಿಲ್ಲ. ಒಂದಷ್ಟು ಮಕ್ಕಳು ಮೂರ್ಛೆ ತಪ್ಪು ಬಿಟ್ಟಿದ್ದಾರೆ. ಕಾಲು ಕಟ್ಟಾದಂತ ಬ್ಲಡ್ ನಿರಂತರವಾಗಿ ಪಾಸ್ ಆಗ್ತಿದ್ದ ಕಾರಣಕ್ಕಾಗಿ ಮೂರ್ಛೆ ತಪ್ಪು ಬಿಟ್ಟಿದ್ದಾರೆ. ಆ ಮಕ್ಕಳನ್ನ ಎತ್ಕೊಂಡು ಹೋಗ್ತಿರುವಂತ ದೃಶ್ಯವನ್ನ ಯಾರಿಗೂ ಕೂಡ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಇವತ್ತು ನಡೆದಂತ ಅಪಘಾತದ ಭೀಕರತೆ. ಅಂದ್ರೆ ಪ್ರತಿದಿನ ಆಕ್ಸಿಡೆಂಟ್ ಸುದ್ದಿಗಳನ್ನ ನಾವೆಲ್ಲರೂ ಕೂಡ ಕೇಳ್ತಾನೆ ಇರ್ತೀವಿ ಬಿಡಿ. ಅಲ್ಲಿ ಆಕ್ಸಿಡೆಂಟ್ ಆಯ್ತು, ಅಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು, ಅಷ್ಟು ಜನ ಸಾವನ್ನಪ್ಪಿದ್ರು, ಇಂಥದ್ದೆಲ್ಲವೂ ಕೂಡ ಕೇಳ್ತಿರ್ತೀವಿ. ಆದ್ರೆ ಬೇರೆ ಅಪಘಾತಗಳಿಗಿಂತ ಈ ಅಪಘಾತ ಅಂತೂ ಒಂದು ರೀತಿಯಲ್ಲಿ ಎದೆ ನಡುಗಿಸಿ ಬಿಡುತ್ತೆ, ನಮ್ಮಲ್ಲಿ ಆತಂಕವನ್ನ ಜಾಸ್ತಿ ಮಾಡಿಬಿಡುತ್ತೆ. ಇದು ಇವತ್ತು ನಡೆದಂತ ಅಪಘಾತದ ವಿಚಾರ. ಇನ್ನು ಆ ಪೋಷಕರ ಆಕ್ರಂದನಂತೂ ಮುಗಿಲು ಮುಟ್ಟಿಬಿಟ್ಟಿತ್ತು. ಅದರಲ್ಲಿ ಎಷ್ಟೋ ಪೋಷಕರು ಕೂಲಿ ನಾಲಿ ಮಾಡಿ ಮಕ್ಕಳನ್ನು ಓದಿಸ್ತಾ ಇದ್ರು. ಕಷ್ಟ ಆದ್ರೂ ಕೂಡ ಸ್ಕೂಲ್ ವ್ಯಾನ್ನಲ್ಲೇ ಮಕ್ಕಳನ್ನು ಕಳಿಸ್ತಾ ಇದ್ರು. ಅವರ ಪರಿಸ್ಥಿತಿಯನ್ನಂತೂ ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ಈ ವಿಡಿಯೋ ಮಾಡಿದಂಥ ಉದ್ದೇಶ ಏನಪ್ಪಾ ಅಂದ್ರೆ, ದಯವಿಟ್ಟು ಪೋಷಕರು ಎಚ್ಚೆತ್ಕೊಳ್ಬೇಕು, ಮತ್ತೊಂದು ಕಡೆಯಿಂದ ಶಾಲಾ ಆಡಳಿತ ಮಂಡಳಿಯವರು ಕೂಡ ಎಚ್ಚೆತ್ಕೊಳ್ಬೇಕು. ಪೋಷಕರು ಕೂಡ ಅಷ್ಟೇ ಪ್ರತಿ ಶಾಲೆಯವರಲ್ಲಿ ಮನವಿ ಮಾಡ್ಕೊಳ್ಬೇಕು. ಸ್ಕೂಲ್ ವ್ಯಾನ್ಗಳಿರ್ತಾವಲ್ಲ, ರ್ಯಾಶ್ ಡ್ರೈವಿಂಗ್ಗೆ ಅವಕಾಶ ಮಾಡಿಕೊಡ್ಬೇಡಿ. ಯಾರಾದ್ರೂ ಡ್ರೈವರ್ ರ್ಯಾಶ್ ಡ್ರೈವಿಂಗ್ ಅನ್ನ ಮಾಡ್ತಾ ಇದ್ರೆ ತಕ್ಷಣವೇ ಅವರನ್ನ ಕೆಲಸದಿಂದ ಕಿತ್ತು ಹಾಕಿ ಎನ್ನುವಂತ ಒತ್ತಾಯವನ್ನ ಪೋಷಕರು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಕಂಪ್ಲೀಟ್ ಆ ಮಕ್ಕಳ ಜೀವವೇ ಆ ಡ್ರೈವರ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿರುತ್ತೆ. ಆ ಡ್ರೈವರನ್ನ ನಂಬ್ಕೊಂಡೆ ಆ ಮಕ್ಕಳನ್ನ ಪೋಷಕರು ನೆಮ್ಮದಿಯಾಗಿ ಕಳಿಸ್ಕೊಟ್ಟು ಬಿಟ್ಟಿರ್ತಾರೆ. ಆ ಮಕ್ಕಳ ಬಗ್ಗೆ ಪೋಷಕರು ನೂರಾರು ಕನಸನ್ನ ಕಾಣ್ತಿರ್ತಾರೆ ಬಿಡಿ. ಹೀಗಿರುವಂಥ ಸಂದರ್ಭದಲ್ಲಿ ರ್ಯಾಶ್ ಡ್ರೈವ್ ಕಾರಣಕ್ಕಾಗಿಯೋ ಅಥವಾ ತನ್ನ ಬೇಜವಾಬ್ದಾರಿತನದಿಂದಲೋ ಅಥವಾ ಬಹಳ ವೇಗವಾಗಿ ಹೋಗಿ ಇನ್ನೇನೋ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಮಕ್ಕಳ ಜೀವವನ್ನು ತೆಗೆದು ಬಿಟ್ರೆ ಆ ಕುಟುಂಬಗಳ ಪರಿಸ್ಥಿತಿ ಇದೆಯಲ್ಲ, ಜೀವನ ಪರ್ಯಂತ ಕೊರಗುವಂಥ ಪರಿಸ್ಥಿತಿ. ಇನ್ನು ಆ ಕಾಲು ಕಟ್ಟಾಗಿದೆಯಲ್ಲ, ಆ ಮಕ್ಕಳ ಭವಿಷ್ಯವೇ ಹಾಳಾಗ್ಬಿಡ್ತಲ್ರಿ. ಹುಟ್ಟುವಾಗಲೇ ಕಾಲಿಲ್ಲ ಅಂದ್ರೆ ಒಂದು ರೀತಿಯಲ್ಲಿ ಆಗ್ಬಿಡುತ್ತೆ. ಇಲ್ಲಿವರೆಗೆ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ದಂಥ ಮಕ್ಕಳು ಮುಂದೆ ಆ ಮಕ್ಕಳ ಭವಿಷ್ಯವನ್ನ ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಆ ಮಕ್ಕಳ ಕೊರಗು, ಆ ಮತ್ತೊಂದು ಕಡೆಯಿಂದ ಆ ಪೋಷಕರ ಆ ಸಂಕಟ, ನೋವು, ನನ್ನ ಕಾಲು ಹೋಯ್ತಲ್ಲ ಅಂತ ಆ ಮಕ್ಕಳು ಸಂಕಟ ಪಡ್ತಾರಲ್ಲ, ಅದನ್ನ ಈ ಸಂದರ್ಭದಲ್ಲಿ ನಮ್ಗೆ ಯಾರಿಗೂ ಕೂಡ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ. ನಾನು ಆ ದೃಶ್ಯವನ್ನ ನೋಡಿದ್ನಲ್ಲ, ಆ ಕಾರಣಕ್ಕಾಗಿ ಅದರ ತೀವ್ರತೆ ಏನು, ಅದರ ಪರಿಣಾಮ ಏನು ಅನ್ನೋದು ಅರ್ಥ ಆಗ್ತಿದೆ. ಆ ಪರಿಯಾಗಿದೆ ಒಂದೊಂದು ದೃಶ್ಯವೂ ಕೂಡ.
ಎತ್ಕೊಂಡು ಹೋಗ್ತಾರ ಆ ಮಕ್ಕಳನ್ನ. ಆ ಮಕ್ಕಳಿಗೆ ಕಾಲಿಲ್ಲ ಅಂತ ಗೊತ್ತಾಗ್ತಿದ್ದ ಹಾಗೆ ಎತ್ಕೊಂಡು ಹೋಗೋರು ಕೂಡ ಒಂದು ರೀತಿಯಲ್ಲಿ ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅಂತಹ ದೃಶ್ಯ ಇವತ್ತು ಆ ರಾಯಚೂರು ಭಾಗದಲ್ಲಿ ಕಂಡು ಬಂತು. ಒಟ್ಟಾರೆಯಾಗಿ ಯಾರದ್ದು ತಪ್ಪಿದೆಯೋ ಅವರ ವಿರುದ್ಧ ಕಠಿಣವಾದಂಥ ಕ್ರಮ ಆಗಲೇಬೇಕು. ಈ ಸರ್ಕಾರಿ ಬಸ್ ಡ್ರೈವರ್ಗಳದ್ದು ಆದಷ್ಟು ನಾವು ಖಂಡಿಸಲೇಬೇಕಾಗತ್ತೆ ಅವರ ಆ ರ್ಯಾಶ್ ಡ್ರೈವಿಂಗ್ ವಿಚಾರವನ್ನ ಅಥವಾ ಬೇ ಬೇಜವಾಬ್ದಾರಿತನವನ್ನ. ಒಂದಷ್ಟು ಕಡೆಗಳು ಬಹಳ ಅದ್ಭುತವಾಗಿ ಡ್ರೈವಿಂಗ್ ಮಾಡ್ತಾರೆ ಬಿಡಿ, ಆದರೆ ಸಾಕಷ್ಟು ಡ್ರೈವರ್ಗಳು ಈ ರೀತಿಯಾಗಿ ಬೇಜವಾಬ್ದಾರಿತನದಿಂದ ಅತ್ಯಂತ ನಿರ್ಲಕ್ಷ್ಯತನದಿಂದ ಡ್ರೈವಿಂಗ್ ಮಾಡ್ತಾರೆ. ಅಥವಾ ಯಾರು ಓಡಾಡ್ತಿದ್ರೆ ಅವ್ರ ಮೈ ಮೇಲೆ ಬಸ್ಸನ್ನು ತೆಗೆದುಕೊಂಡು ಹೋದ ರೀತಿಯಲ್ಲಿ ಹೋಗ್ತಿರ್ತಾರೆ. ಅದರಿಂದ ಎಷ್ಟು ಜನಕ್ಕೆ ಎಫೆಕ್ಟ್ ಆಗುತ್ತೆ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಮುಂದುಗಡೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಅದರ ಜೊತೆಗೆ ಇನ್ನೊಂದು ಸುದ್ದಿಯನ್ನು ಕೂಡ ನಿಮಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಿದ್ದೇನೆ ಇದೇ ವಿಡಿಯೋದಲ್ಲಿ. ಕಾರಣ, ಆದಷ್ಟು ಜಾಗೃತರಾಗಿರಿ ಅಂತ. ಬಂಧುಗಳೇ, ಮಕ್ಕಳ ಕೈಗೆ ಯಾವುದೇ ವಸ್ತುವನ್ನು ಕೊಡೋಕ್ಕೂ ಮುನ್ನ ನೀವು ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಮಕ್ಕಳಿಗೆ ಆ ವಸ್ತುವನ್ನು ನಾನು ನುಂಗಬಹುದಾ ಏನು ಯಾವುದೂ ಕೂಡ ಗೊತ್ತಾಗೋದಿಲ್ಲ. ಈ ಹಿಂದೆ ಕಾಯಿನ್ ನುಂಗಿ ಮಕ್ಕಳು ಸಾವನ್ನಪ್ಪಿದ್ದು ಅಥವಾ ಇನ್ನೇನೇನೋ ಆಗಿದ್ದು, ಇಂತಹ ಸಾಕಷ್ಟು ಘಟನೆಯನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಇವತ್ತು ಅಂಥದ್ದೇ ಒಂದು ಕರುಣಾಜನಕ ಘಟನೆ ಶಿವಮೊಗ್ಗದ ಶಿಕಾರಿಪುರದ ಹರಗುವಳ್ಳಿ ಎನ್ನುವಂಥ ಭಾಗದಲ್ಲಿ ನಡೆದಿದೆ. ವೇದಮೂರ್ತಿ ಅನ್ನುವಂಥವರ ಮಗು, ಒಂದೂವರೆ ವರ್ಷದ ಮಗು, ಈ ಜ್ಯೂಸ್ ಬಾಟಲ್ ಬರುತ್ತೆ ನೋಡಿ, ಅದರಲ್ಲಿ ಆಟ ಆಡ್ತಾ ಇರುತ್ತೆ ಆ ಮಗು. ಜ್ಯೂಸ್ ಬಾಟಲನ್ನು ಹಿಡ್ಕೊಂಡು ಆಟ ಆಡ್ತಿರುವ ಸಂದರ್ಭದಲ್ಲಿ ಪೋಷಕರು ಕೂಡ ತೀರಾ ಗಮನ ಕೊಡೋಕೆ ಹೋಗ್ಲಿಲ್ವಂತೆ. ಅಂದ್ರೆ ಅದನ್ನು ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಇದ್ದಕ್ಕಿದ್ದ ಹಾಗೆ ಆ ಬಾಟಲ್ನ ಮುಚ್ಚುಳವನ್ನ ಅದು ಬಾಯಿಗೆ ಹಾಕೊಂಡಿದೆ. ಹಾಕೊಂಡು ಫೋರ್ಸ್ಫುಲ್ಲಿ ನುಂಗೋದಿಕ್ಕೆ ಟ್ರೈ ಮಾಡಿದೆ. ಪೋಷಕರು ಕೂಡ ತೀರಾ ಆತಂಕದಲ್ಲಿ ಇರಲಿಲ್ಲ, ಯಾಕಂದ್ರೆ ದೊಡ್ಡ ವಸ್ತು ನುಂಗೋದಿಕ್ಕೆ ಹೇಗೆ ಸಾಧ್ಯ ಆಗುತ್ತಂತ. ಇದ್ದಕ್ಕಿದ್ದ ಹಾಗೆ ಆ ಮಗು ನುಂಗಿ ಬಿಟ್ಟಿದೆ ಆ ಮುಚ್ಚುಳವನ್ನ. ಉಸಿರಾಟ ಸಮಸ್ಯೆ ಆಗಿದೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಬೇಕು ಅಂತ ಪ್ರಯತ್ನ ಪಟ್ಟರು ಕೂಡ ಮಗು ಸಾವನ್ನಪ್ಪಿ ಬಿಟ್ಟಿದೆ. ನಂಬೋದಿಕ್ಕೆ ಬಹಳ ಕಷ್ಟ ಆಗಿಬಿಡುತ್ತೆ. ಜ್ಯೂಸ್ ಬಾಟಲ್ನ ಮುಚ್ಚುಳವನ್ನ ನುಂಗಿ ಮಗು ಸಾವನ್ನಪ್ಪಿದೆ ಅಂದ್ರೆ ನಂಬೋದಿಕ್ಕೆ ಬಹಳ ಕಷ್ಟ. ಆದ್ರೆ ಅಂಥದ್ದೊಂದು ಘಟನೆ ನಡೆದು ಬಿಟ್ಟಿದೆ. ಆದಷ್ಟು ಎಚ್ಚರಿಕೆಯಿಂದ ಇರಿ. ಧನ್ಯವಾದ.